ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಪಕ್ಷದ್ದು ದಿನದ್ದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಮಾಲಾಮಿ ಅಮಾವಾಸ್ಯೆ ಮಾಡ್ತಾರಲ್ಲ, ಅಲ್ಲಿ ನಮ್ಮ ಅಮ್ಮನ ಮನೇಲಿ ಮಾಲಾಮಿ ಅಮಾವಾಸ್ಯೆ ಮಾಡೋದು. ನಮ್ಮ ಮನೇಲಿ ನಾವು ಉಪವಾಸ ಮಾಡ್ತೀವಿ, ನನ್ನ ತಂಗಿ ಮನೆ ಆಯುಧ ಪೂಜೆ. ಸೊ ಮೂರು ಜನನು ಮೂರು ಟೈಮಲ್ಲಿ ಎಡೆ ಇಡ್ತೀವಿ. ನಾವು ಯಾವಾಗಲೂ ಅನ್ಕೊತಾ ಇರ್ತೀವಿ, ನಾವು ಕರಿಯೋದಕ್ಕೆಲ್ಲ ಚೆನ್ನಾಗಿರುತ್ತಲ್ವ, ಒಬ್ಬರು ಮನೆಗೆ ಒಬ್ಬರು ಆರಾಮಾಗಿ ಹೋಗ್ಬೋದು. ಇಲ್ಲ ಒಂದೇ ದಿನ ಬಿಟ್ಬಿಟ್ರೆ ಒಬ್ಬರ ಮನೆಗೆ ಒಬ್ಬರು ಹೋಗೋಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಇದ್ದಾಗ ಒಬ್ಬರ ಮನೆಗೆ ಒಬ್ಬರು ಹೋಗ್ಬೋದು ಅಂತ ಅನ್ಕೊತಾ ಇದ್ವಿ. ಇವಾಗ ಮಾಲಾಮಿ ಅಮಾವಾಸ್ಯೆ ಮಾಡ್ತಾ ಇರೋದ್ರಿಂದ ಅಮ್ಮನ ಮನೆಗೆ ಬಂದಿದ್ವಿ. ಸೊ ನಾವು ಮಾಡೋಕ್ಕಿಂತ ಮುಂಚೆ ಫಸ್ಟು ನಾವು ನಮ್ಮ ಅಪ್ಪಂಗೆ ಮತ್ತು ಅಜ್ಜಿ ತಾತಂಗೆಲ್ಲ ಹಾಕಿದ್ದೀವಲ್ಲ, ಅಲ್ಲಿ ಹೋಗಿ ಫಸ್ಟು ಪೂಜೆ ಮಾಡ್ಕೊಂಡು ಬರ್ತೀವಿ. ಆಮೇಲೆ ಮನೇಲಿ ಬಂದು ಅಡುಗೆ ಮಾಡಿ ರಾತ್ರಿ ಎಡೆ ಇಕ್ಕೋದು. ಆಲ್ಮೋಸ್ಟ್ ಮಾಲಾಮಿ ಅಮಾವಾಸ್ಯೆಲಿ ರಾತ್ರಿಯೇ ಎಡೆ ಇಕ್ಕೋದು. ನಾವು ಉಪವಾಸ ಹಬ್ಬದಲ್ಲಿ ಬೆಳಗ್ಗೆ ಇಡ್ತೀವಿ, ನನ್ನ ತಂಗಿನೂ ನೈಟ್ ಟೈಮನ್ನೇ ಇಡೋದು. ಸೊ ಅದಕ್ಕೆ ಈಗ ಫಸ್ಟು ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಮೊದಲು ಇಲ್ಲಿ ನಮ್ಮ ಮನೆ ಹತ್ರನೇ ಕಾಲ್ದಾರಿ ಥರ ಇತ್ತು, ಅಲ್ಲಿ ಹೋಗ್ಬಿಡ್ತಾಯಿದ್ವಿ. ಬಟ್ ಇವಾಗ ಹೋಗೋದಕ್ಕಾಗಲ್ಲ. ಫುಲ್ ಬಳಸ್ಕೊಂಡು ಫ್ಯಾಕ್ಟ್ರಿ ಹತ್ರ, ಮಂಡ್ಯದಲ್ಲಿ ಶುಗರ್ ಫ್ಯಾಕ್ಟ್ರಿ ಫೇಮಸ್ ಅಲ್ವಾ, ಸೊ ಅಲ್ಲಿ ಬಳಸ್ಕೊಂಡು ಹೋಗಿ ಮಾಡ್ಕೊಂಡು ಬರಬೇಕು. ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಮಾಮೂಲಿ ಇವಾಗ ಹಬ್ಬಕ್ಕೆ ಎಡೆಗೆ ಇಡೋಕ್ಕೆ ಅಂದ್ಬಿಟ್ಟು ಇಡ್ಲಿಗೆಲ್ಲ ಸಂಪಣ ಆಡಿಸಿರ್ತಾರೆ. ಅದರಲ್ಲೇ ಇವತ್ತು ಕಾಮನ್ನಾಗಿ ಇಡ್ಲಿ ಇರುತ್ತೆ, ವಡೆ ಹಿಟ್ಟು. ಸೊ ವಡೆ ಇಡ್ಲಿ ಮಾಡಿಬಿಟ್ಟು ತಿಂದ್ಬಿಟ್ಟು ಇವಾಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಸಂಜೆ ಅಷ್ಟರಲ್ಲೆಲ್ಲ ರೆಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀವಿ. ನಾನು ನನ್ನ ತಂಗಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಬಂದಿದ್ದಾರೆ ಊರಿಂದ, ಚಿನ್ನು ಅಮ್ಮು ಎಲ್ಲ ಬಂದಿದ್ದಾರೆ. ಅವರು ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಅಜ್ಜಿ ಹೇಳ್ಕೊಡ್ತಾ ಇದ್ದಾರೆ ಯಾವ ರೀತಿ ಮಾಡಬೇಕಂತ. ಅಮ್ಮ ನಾವು ಎಲ್ಲ ಮಾಡ್ತಾಯಿದ್ದೀವಿ. ಚಿನ್ನು ಅಮ್ಮು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಚಿನ್ನು ಅಮ್ಮು ಅಂದರೆ ನಮ್ಮ ಮಾಮನ ಮಕ್ಕಳು. ಸೊ ಅವರು ಕೂಡ ಹಬ್ಬಕ್ಕೆ ಬಂದಿದ್ದಾರೆ. ನಾವೇನು ಜಾಸ್ತಿ ಹೇಳೋದಕ್ಕೆ ಹೇಳೋದಕ್ಕೆ ಹೋಗೋದಿಲ್ಲ. ಮೊದಲು ಫಸ್ಟು ಅಜ್ಜಿ ಎಲ್ಲ ಇದ್ದಾಗ ಒಂದು ಮರಿ ಕುಯ್ದೆಲ್ಲ ಮಾಡ್ತಾಯಿದ್ವಿ. ಸೊ ಇವಾಗೆಲ್ಲ ಆದಷ್ಟು ಕಮ್ಮಿ, ಇವಾಗ ಎಲ್ಲ ಕಡೆಯೂ ಮಾಡ್ತಾರೆ. ಮತ್ತು ಇವಾಗ ಯಾರು ಕರೆದ್ರೂ ಅಷ್ಟು ಬರೋದಿಲ್ಲ. ಅದಕ್ಕೋಸ್ಕರ ನಮ್ಮ ನಮ್ಮವ್ರನ್ನೇ ಕರ್ಕೊಂಡು ಸಿಂಪಲ್ಲಾಗಿ ಮಾಡ್ಕೊತೀವಿ. ಒಂದು ಹದಿನೈದು ಹತ್ತು ಹದಿನೈದು ಜನ ಅಂತ ಅನ್ಕೊಬೋದು. ಸೊ ಅಷ್ಟು ಜನನ ಕರ್ಬಿಟ್ಟು ಮಾಡ್ಕೊತಾ ಇದ್ವಿ. ಸೊ ಎಷ್ಟೇ ಮಾಡಿದ್ರು ಎಲ್ಲ ಐಟಮ್ಸು ಮಾಡಬೇಕಲ್ವ, ಸೊ ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ವಿ. ಒಂದ್ಸಲಿ ಮಾಡಿಟ್ಕೊಂಬಿಟ್ರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸಪ್ರೇಟಾಗಿ ಹಾಕಿಟ್ಕೊಂಡು ರುಬ್ಕೊಂಡು ಇಟ್ಕೊಂಬಿಟ್ರೆ ಆಮೇಲೆ ಒಗ್ಗರಣೆಗೆ ಹಾಕ್ಕೊಂಡು ಬೇಗ ಬೇಗ ಮಾಡ್ಕೊಬೋದು ಅಂತ ಫಸ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಅಪ್ಪಿ ಏನ್ ಮಾಡ್ತಿದ್ಯಾ? ಬಾ.
ಹೋಗಮ್ಮ, ಆಯ್ತಲ್ಲ.
ಯಾರದು? ಯಾರಪ್ಪ ಅದು? ಯಾರದು? ನಿಮ್ಮಕ್ಕನಾ? ಹೋಗು, ಆ ಕಡೆಯಿಂದ ಹೋಗು, ಅಲ್ಲಿ ಹೋಗು, ಹಂಗೆ ಹೋಗು.
ಅವ್ವ ಅಪ್ಪಿ.
ಎಲ್ಲ ಈ ಕಡೆ ಈ ಕಡೆ. ಅಮ್ಮೋ ಚಿನ್ನಿ ಹುಡ್ಕಾಡ್ದು.
ಅಮ್ಮ ಪಾಪ ಪಾತ್ರೆ ತುಂಬಾ ಕಷ್ಟಪಟ್ಟು ತೊಳಿತಾ ಇದ್ದಾಳೆ ಅಂತ ತೋರ್ಸೋಣ. ಚಿನ್ನು ಏನಿಲ್ಲ, ಈಜಿ ಕೆಲಸ ನಂತರ ಈಜಿ ಕೆಲಸ ತಕೊಂಡ್ಬಿಡ್ತಾಳ.
ಇಲ್ಲ ಇಲ್ಲ, ಆಮೇಲೆ ಬಜ್ಜಿ ಮತ್ತೆ ಎಲ್ಲಾನು ಮಾಡ್ಬೇಕು. ಬಜ್ಜಿ ಮತ್ತೆ ಕಬಾಬ್ ನಮ್ದು ಮತ್ತೆ ನಮ್ಮ ಅಕ್ಕನ ಕೆಲ್ಸ. ನಮ್ದು ಪಾತ್ರೆ ಒಂದೇ.
ಅಡುಗೆಗೆ ಬೇಕಾಗಿರೋ ಸಾಮಾನೆಲ್ಲ ಎಲ್ಲ ಹಚ್ಚಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡೆಲ್ಲ ಆಯಿತು. ಚಿನ್ನು ರುಬ್ಕೊತಾ ಇದ್ದಾಳೆ, ಅಮ್ಮ ಪಾತ್ರೆ ತೊಳ್ಕೊತಾ ಇದ್ಲು. ಇನ್ನು ಮೇಘ ದೀಪ ಹಚ್ಬಿಡ್ತಾ ಇದ್ದಾಳೆ. ಬೇಗ ಬೇಗ ಒಂದೊಂದಾದ್ಮೇಲೆ ಎಲ್ಲ ಕೆಲಸ ಆಗಿಬಿಟ್ರೆ ಬೇಗ ಮುಗಿಯುತ್ತೆ ಅಂತ. ಅದರಲ್ಲಿ ನಮ್ಮ ಅಜ್ಜಿ ಕೇಳಬೇಕಾ, ಹೇಳ್ತಾನೆ ಇರ್ತಾರೆ ಬೇಗ ಬೇಗ ಮುಗಿಸಿ ಅಂತ. ದೊಡ್ಡವ್ರು ಹಂಗೆ ಅಲ್ವಾ, ಬೇಗ ಆಗಿಬಿಟ್ರೆ ಆರಾಮಾಗಿ ಕುತ್ಕೋಬೋದು ಅಂತ. ಇಲ್ಲಿ ನಂದಿನಿ ಅಮ್ಮ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಓಡಾಗ್ತಾ ಇದ್ದಾರೆ. ನಾನು ಚೆನ್ನಾಗಿ ರೆಡಿಯಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾನು ತೆಗಿಬೇಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ ನಮ್ಮ ಮಗಳು.
ಎಲ್ಲಿಗೆ ಹೋಗ್ಬೇಕು ನಾನು? ಏನ್ ಮಾಡ್ತಾ ಇದ್ದೀರಾ ನೀವು? ಇವಳನ್ನ ಅಪ್ಪಿಮ್ಮ, ಅಪ್ಪಿಮ್ಮ ಏನ್ ಮಾಡ್ತಾ ಇದ್ದೀರಾ? ನೀನೇ ಏನ್ ಮಾಡ್ತಾ ಇದೀಯಾ? ಅಡುಗೆ. ಹ್ಮ್ ಏನ್ ಮಾಡ್ತಾ ಇದ್ದೀರಪ್ಪ? ಹ್ಮ್ ಏನ್ ಮಾಡ್ತಾ ಇದ್ದೀರಾ? ಅಡ್ಗೆ ಅಡಿಗೆ ಮಾಡ್ತಾ ಇದ್ದೀರಾ ನೀವು? ಹ್ಮ್.
ಎಲ್ಲ ರೆಡಿ ಆಯಿತು, ಅಡುಗೆ ಕೂಡ ರೆಡಿಯಾಗಿದೆ. ಇವಾಗ ಎಡೆಗೆ ಬಡಿಸ್ಬೇಕಷ್ಟೆ. ಎಲ್ಲನೂ ಒಂದು ಕಡೆ ಇಟ್ಕೊಂಬಿಟ್ರೆ ನೀಟಾಗಿ ಬಡಿಸ್ಬೋದು ಅಂತ ಹೇಳ್ಬಿಟ್ಟು ಒಂದು ಬೌಲೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಇಲ್ಲಿ ಒಳಗೆ ಒಳಗಡೆ ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಎಡೆ ಸಾಮಾನು ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಮನೇಲಿ ಒಬ್ಬೊಬ್ರ ಕಡೆ ಒಂದೊಂದು ಥರ, ಒಬ್ಬೊಬ್ರು ಮೂರು ಇಡ್ತಾರೆ, ದೇವ್ರಿಗೊಂದು ಮತ್ತು ಈ ಥರ ಎರಡು. ಬಟ್ ನಮ್ಮ ಮನೇಲಿ ಯಾವಾಗಲೂ ಎರಡೇ ಇಡೋದು, ಒಂದು ಗಂಡಸರಿಗೆ ಒಂದು ಹೆಂಗಸರಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಚಿನ್ನು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಒಂದು ಬೌಲ್ಗೆ ಹಾಕಿ ಮಾಡ್ತಾಯಿದ್ದೀವಿ. ಮುದ್ದೆ ಎಲ್ಲ, ಮುದ್ದೆ ಕೂಡ ಇಡಬೇಕು, ಮುದ್ದೆ ಅನ್ನ. ನಾನಿಲ್ಲಿ ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಮಾಡಿದ್ವಲ್ಲ, ಸೊ ಅವರ ಬೆಳಗ್ಗೆ ಚಟ್ನಿ ಮಾಡಿಬಿಟ್ರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ರುಬ್ಬಿ ಇಡ್ಲಿ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಿ ಮೇಘ ಎಲ್ಲ ಜೋಡಿಸ್ಕೊತಾ ಇದ್ದಾಳೆ ಕೂತ್ಕೊಂಡು. ಆಲ್ಮೋಸ್ಟ್ ಆಗಿದೆ, ಮುದ್ದೆ ಎಲ್ಲ ಇಟ್ಟಾಗಿದೆ. ಇವಾಗ ಜಸ್ಟ್ ಕೈ ಮುಗ್ದು ಹೊರಡೋದು. ನಾವು ಹೊಸ ಬಟ್ಟೆ ಅಂತೇನು ಇಡಲ್ಲ, ನಮ್ಮದು ಹಿರಿಯರದೇ ಹೊಸ ಬಟ್ಟೆಗಳನ್ನ ಹಾಗೆ ಇಟ್ಕೊಂಡಿದ್ದೀವಿ, ಅದನ್ನೇ ವಾಶ್ ಮಾಡಿ ಹಾಕ್ತೀವಿ. ಅದ್ರ ಜೊತೆಗೆ ಬೆಡ್ಶೀಟ್ಸು ಮತ್ತು ಸೀರೆ ಮಾತ್ರ ಹೊಸ ತಂದಿಡ್ತೀವಿ. ಇನ್ನು ಮಿಕ್ಕಿದೆಲ್ಲ ನಾನ್ ವೆಜ್ಜು, ಸ್ವೀಟ್ಸು ಮತ್ತು ಕೆಲವೊಂದು ಅವ್ರಿಗೆ ಇಷ್ಟವಾಗಿರುವಂಥದ್ದು ಐಟಮ್ಸ್ಗಳನ್ನ ಮಾಡ್ತೀವಿ. ನಮ್ಮ ತಾತಂಗೆ ಬೋಂಡ ಇಷ್ಟ, ಬೋಂಡ ಇಡ್ತೀವಿ. ನಮ್ಮ ಪಪ್ಪಂಗೆ ಬ್ರೆಡ್ಡು ಮತ್ತು ಕಡಲೆ ಜಿಲೇಬಿ, ಸೊ ಆ ರೀತಿ ಒಂದೊಂದು ಒಂದೊಂದು ಐಟಮ್ನ ಇಡ್ತೀವಿ. ಈ ಹಬ್ಬ ಬಂದಾಗೆಲ್ಲ ಬೇಜಾರಾಗ್ತಾ ಇರುತ್ತೆ, ನಮ್ಮ ಅಜ್ಜಿ ಮತ್ತು ನಮ್ಮಪ್ಪ ಇನ್ನೊಂದು ಸ್ವಲ್ಪ ದಿನ ನಮ್ಮ ಜೊತೆ ಇರಬೇಕಾಗಿತ್ತು ಅಂತ. ಒಟ್ಟಿಗೆ ಇಬ್ಬರೂ ಕಳ್ಕೊಂಡ್ವಿ, ಅದು ತುಂಬ ನೋವಿದೆ ನಮಗೆ. ಏನು ಮಾಡೋದಕ್ಕಾಗಲ್ಲ, ಯಾರ್ಯಾರ ಋಣ ಎಷ್ಟೆಷ್ಟಿರುತ್ತೋ ಅಷ್ಟೇ. ಸೊ ಬನ್ನಿ ಇವಾಗ ಪೂಜೆ ಮಾಡಿಬಿಡೋಣ. ಪೂಜೆ ಮಾಡಿಬಿಟ್ಟು ಬಾಗಿಲನ್ನ ಮುಚ್ಚಿಬಿಟ್ಟು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಮತ್ತೆ ವಾಪಸ್ ತೆಗೆದ್ಬಿಟ್ಟು ಮಾಮೂಲಿ ಎಲ್ಲರೂ ಊಟ ಮಾಡ್ತೀವಿ.